ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದ ದೊಡ್ಡ ಮಾಹಿತಿ ಇದೀಗ ಬಂದಿದ್ದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಕುರಿತು ಸರ್ಕಾರದಿಂದ ತಾಜಾ ಮಾಹಿತಿ ಹೊರಬಂದಿದೆ. ಹೌದು, ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಕಾದಿದ್ದೀರಾ? ಹೌದು, ಸರ್ಕಾರದಿಂದ ಇದೀಗ ಸ್ಪಷ್ಟ ಮಾಹಿತಿ ಬಂದಿದೆ. ಇಂದು ಪ್ರಕಟವಾದ ಮಾಹಿತಿ ಪ್ರಕಾರ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಹಂತ ಹಂತವಾಗಿ ಬಿಡುಗಡೆ ಮಾಡಲಾಗುತ್ತಿದೆ. ಮೊದಲು ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣವನ್ನು ಈ ವಾರದ ಒಳಗಡೆಗೆ ಫಲಾನುಭವಿಗಳ ಖಾತೆಗೆ ಜಮಾ ಮಾಡಲಾಗುವುದು. ನಂತರ ಇಪ್ಪತ್ತೆರಡನೇ ಕಂತು ಮುಂದಿನ ವಾರದಿಂದ ಪ್ರಾರಂಭವಾಗಲಿದ್ದು, ಇಪ್ಪತ್ತ್ಮೂರನೇ ಕಂತು ಆಗಸ್ಟ್ ಅಂತ್ಯದ ಒಳಗಡೆ ಖಾತೆಗೆ ಬರುತ್ತದೆ ಎಂದು ಅಧಿಕೃತ ಮೂಲಗಳು ಇದೀಗ ಹೇಳಿವೆ. ಆದರೆ ಕೆಲವು ಮಹಿಳೆಯರ ಖಾತೆಗೆ ಹಣ ತಲುಪಲು ಬ್ಯಾಂಕ್ ಪ್ರೊಸೆಸಿಂಗ್ ಸಮಯ, ಖಾತೆ ಲಿಂಕ್ ಸಮಸ್ಯೆ ಅಥವಾ ಆಧಾರ್ ಪರಿಶೀಲನೆ ಪ್ರಕ್ರಿಯೆಯಿಂದ ಎರಡು ಮೂರು ದಿನ ತಡವಾಗಬಹುದು. ಆದ್ದರಿಂದ ತಡವಾದರೂ ಚಿಂತಿಸಬೇಡಿ. ನಿಮ್ಮ ಹಣ ಬಂದಿದೆಯೋ ಇಲ್ಲವೋ ಅಂತ ತಿಳಿದುಕೊಳ್ಳೋಕೆ ಕೃಷಿ ಅಭಿವೃದ್ಧಿ ಬ್ಯಾಂಕ್ ಆ್ಯಪ್, ಡಿಬಿಟಿ ಪೋರ್ಟಲ್ ಅಥವಾ ನಿಮ್ಮ ಬ್ಯಾಂಕ್ ಬ್ರಾಂಚ್ನಲ್ಲಿ ಪಾಸ್ಬುಕ್ ಎಂಟ್ರಿ ಹಾಕಿ ಪರಿಶೀಲಿಸಬಹುದು. ಹಣ ಬಂದಿದ್ದರೆ ಗ್ರಾಮ ಪಂಚಾಯಿತಿ ಅಥವಾ Women and Child Development Office ಸಂಪರ್ಕಿಸಬಹುದು. ಸ್ನೇಹಿತರೆ, ಈ ವಿಡಿಯೋವನ್ನು ಬೇರೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೂ ಹಂಚಿ ತಿಳಿಸಿ, ಎಲ್ಲರಿಗೂ ಮಾಹಿತಿ ತಲುಪಲಿ. ನೀವು ಯಾವ ಕಂತಿನ ಹಣ ಕಾಯ್ತಿದ್ದೀರೋ ಕಮೆಂಟ್ನಲ್ಲಿ ಬರೆದು ಹೇಳಿ. ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ.